Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ RRB recruitment, railway ನೇಮಕಾತಿ ಮಂಡಳಿಯಿಂದ ಸುಮಾರು 9144 ಟೆಕ್ನಿಷಿಯನ್ ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ನೀವು ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಜಾಬ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಮತ್ತು ಏನೇನು ಕಂಡೀಷನ್ ಇದೆ, ಇದನ್ನೆಲ್ಲ ನಾನು ಕ್ವಾಲಿಫಿಕೇಷನ್ ಏನಿರಬೇಕು ಅದನ್ನೆಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಈ ಒಂದು ಪೋಸ್ಟ್ಗೆ ಅಪ್ಲೈ ಮಾಡೋದಕ್ಕೆ ಏಜ್ ಲಿಮಿಟ್ ಎಷ್ಟಿರಬೇಕು ಅಂದರೆ ಕನಿಷ್ಠ 18 ವರ್ಷದಿಂದ ಗರಿಷ್ಠ 36 ವರ್ಷ ಮೀರಿರಬಾರದು. ಮತ್ತು ಇದು ಯಾವ ರೀತಿ ಇದೆ ಅಂದರೆ ಟೆಕ್ನಿಷಿಯನ್ ಗ್ರೇಡ್ 1 ಅವ್ರಿಗೆ 18ರಿಂದ 36 ವರ್ಷವರೆಗೂ ಏಜ್ ಲಿಮಿಟ್ ಇದೆ. ಟೆಕ್ನಿಷಿಯನ್ ಗ್ರೇಡ್ 3 ಅವ್ರಿಗೆ 18ರಿಂದ 33 ವರ್ಷಗಳ ಏಜ್ ಲಿಮಿಟ್ ಇದೆ. ಮತ್ತು ವಯೋಮಿತಿ ಸಡಿಲಿಕೆ OBC ಅವರಿಗೆ 3 ವರ್ಷಗಳ ಒಂದು ವಯೋಮಿತಿ ಸಡಿಲಿಕೆ ಇರುತ್ತೆ. SC ST ಅವರಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಇರುತ್ತೆ. ನೆಕ್ಸ್ಟು ಕ್ವಾಲಿಫಿಕೇಷನ್ ಏನಿರಬೇಕು ಅಂದರೆ ನೀವು 10th pass ಆಗಿರ್ಬೋದು, 12th, ಡಿಪ್ಲೊಮೊ, B.sc, BE, B.Techನ ನೀವು ಕಂಪ್ಲೀಟ್ ಮಾಡಿರಬೇಕಾಗತ್ತೆ. ಟೆಕ್ನಿಷಿಯನ್ ಗ್ರೇಡ್ 1 ಸಿಗ್ನಲ್ ಅವ್ರಿಗೆ ಡಿಪ್ಲೊಮೊ, B.sc, BE ಅಥವಾ B.Techನ ಮಾಡಿರಬೇಕು. ಟೆಕ್ನಿಷಿಯನ್ ಗ್ರೇಡ್ 3 ಅವ್ರಿಗೆ 10ನೇ ತರಗತಿ ಇಲ್ಲ 12th ಅಂದರೆ ಪಿಯುಸಿ, ITI ಸಹ ಮಾಡಿರ್ಬೋದು. ಈ ಒಂದು ಜಾಬ್ಗೆ ಸ್ಯಾಲ್ರಿಯನ್ನು ತಿಳ್ಕೊಳ್ಳೋಣ. ಟೆಕ್ನಿಷಿಯನ್ ಗ್ರೇಡ್ 1 ಸಿಗ್ನಲ್ ಅವ್ರಿಗೆ ತಿಂಗಳಿಗೆ 29,200 ರೂಪಾಯಿ ನಿಗದಿಪಡಿಸಿದ್ದಾರೆ. ಟೆಕ್ನಿಷಿಯನ್ ಗ್ರೇಡ್ 3 ಅವರಿಗೆ ತಿಂಗಳಿಗೆ 19,900 ರೂಪಾಯಿನ ಇವರು ನಿಗದಿಪಡಿಸಿದ್ದಾರೆ. ಮತ್ತು ಎಕ್ಸಾಮ್ ಫೀಸ್ ತಿಳ್ಕೊಳ್ಳೋಣ. SC ST, ಮಾಜಿ ಸೈನಿಕರು, PWBD, ಮಹಿಳಾ ಮತ್ತು ಟ್ರಾನ್ಸ್ಜೆಂಡರ್, EBC ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುತ್ತೆ ಮತ್ತು ಇತರೆ ಅಭ್ಯರ್ಥಿಗಳಿಗೆ 500 ರೂಪಾಯಿ ಇರುತ್ತೆ. ಇದನ್ನು ಹೇಗೆ ನೀವು ಅರ್ಜಿನ ಅಂದರೆ ಫೀಸ್ನ ಪೇ ಮಾಡ್ಬೋದು ಅಂದರೆ ನೀವು ಆನ್ಲೈನ್ ಮೂಲಕ ಪೇ ಮಾಡ್ಬೋದು. ಮತ್ತು ನಿಮಗೆ ಈ ಒಂದು ಜಾಬ್ ಪೋಸ್ಟಿಂಗು ನಿಮಗೆ ಭಾರತದಲ್ಲಿ ಎಲ್ಲಿ ಬೇಕಾದರೂ ಅವರು ಪೋಸ್ಟ್ನ ಮಾಡ್ಬೋದು. ಮತ್ತು ಹೇಗೆ ಇದು ಸೆಲೆಕ್ಟ್ ಮಾಡ್ತಾರೆ ಅಂದರೆ ನಿಮಗೆ ಒಂದು ರಿಟನ್ ಟೆಸ್ಟು, ಕಂಪ್ಯೂಟರ್ ಟೆಸ್ಟು ಮತ್ತು ದಾಖಲಾತಿ ಪರಿಶೀಲನೆ ಮತ್ತು ಮೆಡಿಕಲ್ ಪರೀಕ್ಷೆಗಳನ್ನ ನಡೆಸಿ ನಿಮಗೆ ಇಂಟರ್ವ್ಯೂ ಅಂದರೆ ಪರ್ಸನಲ್ ಇಂಟರ್ವ್ಯೂ ತೊಗೊಂಡು ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಒಂದು ಜಾಬ್ಗೆ ನೀವು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದೀನಿ ನೋಡಿ, www.rrbchennai.government.india. So ಈ ಒಂದು ಲಿಂಕಿಗೆ ಹೋಗಿ ನೀವು ಕ್ಲಿಕ್ ಮಾಡಿ, ನೀವು ನೋಟಿಫಿಕೇಷನ್ ಎಲ್ಲನೂ ಚೆಕ್ ಮಾಡಿ ನಂತರ ಅಪ್ಲೈ ಮಾಡಿ. ಯಾವಾಗ ಅಪ್ಲೈ ಮಾಡೋದು ಅಂದರೆ 9ನೇ ತಾರೀಕು ಮಾರ್ಚ್ 2024ರಿಂದ ನೀವು ಅರ್ಜಿನ ಸಲ್ಲಿಸ್ಬೋದು. ಮತ್ತು ಲಾಸ್ಟ್ ಡೇಟು ಏಪ್ರಿಲ್ 8, 2024ರೊಳಗಡೆ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಮತ್ತು ಅರ್ಜಿ ಅಂದರೆ ಫೀಸ್ ಪೇ ಮಾಡೋದು ಏಪ್ರಿಲ್ 9ರಿಂದ 18ವರೆಗೂ ನೀವು ಫೀಸ್ನ ಪೇ ಮಾಡ್ಬೋದಾಗುತ್ತೆ.
ಯಾರಾದರೂ ಆಸಕ್ತಿ ಇರೋರಿದ್ದರೆ ಖಂಡಿತ ಇದಕ್ಕೆ ಅಪ್ಲೈ ಮಾಡಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಟೆಂಡ್ ಮಾಡಿ. ಈ ರೀತಿಯ ಹೆಚ್ಚಿನ ಉದ್ಯೋಗದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಚಾನಲಲ್ಲಿ ನಿರಂತರವಾಗಿ ಎಲ್ಲ ರೀತಿಯ ಗೌರ್ಮೆಂಟ್ ಸ್ಕೀಮ್ಸ್ಗಳ ಬಗ್ಗೆ, ಉದ್ಯೋಗದ ಬಗ್ಗೆ, ಡೇ ಟು ಡೇ ನ್ಯೂಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.